ಎಲ್ಲರಿಗೂ vishnupriya vinyaasa ಚಾನಲ್ಗೆ ಸ್ವಾಗತ. ಇವತ್ತು ತಿಳಿಸಿರುವ ವಿಷಯ, ಎಷ್ಟೇ ಫೋಟೋಸು ವೀಡಿಯೋಸು ಡಿಲೀಟ್ ಮಾಡಿದ್ರೂ ಕೂಡ ನಮ್ಮ ಸ್ಟೋರೇಜ್ ಹಾಗೇ ಇರುತ್ತೆ ಅನ್ನೋದನ್ನು ನಾನು ಅದನ್ನು ರೆಡ್ಯೂಸ್ ಮಾಡೋದು ಹೇಗೆ, ಸ್ಟೋರೇಜ್ ಬೇಕು ನಮಗೆ ಫಿಲ್ ಮಾಡ್ಕೋಬೇಕು. ಕೆಲವೊಂದಷ್ಟು ಸ್ಟೋರೇಜ್ಗಳನ್ನ ನಾವು ಏನು ಮಾಡ್ತಾ ಇರ್ತೀವಿ ಅಂದರೆ ಒಂದಷ್ಟು ರನ್ನಿಂಗಲ್ಲಿ ಇರ್ತಾ ಇರುತ್ತೆ. ನಾವು ಸುಮ್ಮನೆ ಯಾವತ್ತೂ ಡಿಲೀಟ್ ಮಾಡಿರ್ತೀವಿ, ಅದು ಹಾಗೇ ಸ್ಟೋರೇಜಲ್ಲಿ ಕ್ಯಾಶ್ ಮೆಮೊರಿಯಲ್ಲಿ ಕೂತ್ಬಿಟ್ಟು ಬಿಟ್ಟಿರುತ್ತೆ. ಸೊ ಆವಾಗ ನಾವೇನು ಮಾಡಬೇಕಂತ ನೋಡಿ, ಇಲ್ಲಿ ನಾನು ತೋರಿಸ್ತೀನಿ. ಏಂಜಲ್ ಬ್ರೋಕಿಂಗ್ ಅಂತ ಒಂದು ಆ್ಯಪನ್ನು ತೊಗೊಂಡಿದ್ದೀನಿ. ಸೊ ಆ ಆ್ಯಪನ್ನು ಡಬಲ್ ಕ್ಲಿಕ್ ಮಾಡುವಾಗ ಅದು ನಮಗೆ ಆ್ಯಪೇ ಓಪನ್ ಆಗುತ್ತೆ. ನೋಡಿ, ಗ್ಯಾಲ್ರಿ ಓಪನ್ ಆಗ್ತಿದೆ. ಸೊ ಗ್ಯಾಲ್ರಿ ತೊಗೊಂಡಿದ್ದೀನಿ. ಗ್ಯಾಲ್ರಿಯಲ್ಲಿ ಓಪನ್ ಆಗುವಾಗ ಇಲ್ಲಿ ಕ್ಯಾಶ್ ಅಂತ ಇದೆ ನೋಡಿ. ಆ ಕ್ಯಾಶನ್ನು ಒತ್ತುವಾಗ ಕ್ಲಿಯರ್ ಡಾಟಾ, ಕ್ಲಿಯರ್ ಕ್ಯಾಶ್ ಅಂತ ಎರಡು ಬರುತ್ತೆ. ಸೊ ಆ ಕ್ಲಿಯರ್ ಕ್ಯಾಶ್ ಅಂತ ಒಟ್ಟ ಒತ್ತಿದಾಗ ನಿಮಗೆ ಆ ಆ್ಯಪಲ್ಲಿ ಬೇಡದೇ ಇರುವಂಥ ಒಂದಷ್ಟು ಫೈಲ್ಗೆ ಓಪನ್ ಆಗಿ ಈಗ two point nine five five hundred fifty two M B ಎಲ್ಲ ಸ್ಟೋರೇಜ್ ಆಗಿ ನಿಂತಿರುತ್ತೆ. ಇದೆಲ್ಲ ಕ್ಲಿಯರ್
ಕ್ಲಿಯರ್ ಕ್ಯಾಶ್ ಅಂತ ಕೊಡಬೇಕಾಗುತ್ತೆ.
ಸೊ ಅದೇ ರೀತಿ ಇನ್ನೊಂದು ಆ್ಯಪನ್ನು ತೋರಿಸ್ತೀನಿ ನೋಡಿ, youtube ಅಂತ ಕ್ಲಿಕ್ ಮಾಡೋಣ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ವಾಟ್ಸಪ್. ಸೊ ಈ ವಾಟ್ಸಪ್ಪನ್ನು ಕೂಡ ಕ್ಲಿಕ್ ಮಾಡಿದಾಗ ನಮಗೆ ಅದೇ ಸ್ಯಾ ಮ್ಯಾಪ್ ಓಪನ್ ಆಗುತ್ತೆ, ಸ್ಟೋರೇಜ್ ಅಂತ ತೋರಿಸ್ತಿರುತ್ತೆ. ಅದರಲ್ಲಿ ಕ್ಯಾಶ್ ಅಂತ ಕೊಟ್ಟಾಗ clear data, clear cache, clear cache ಕೊಟ್ಟಾಗ ಝೀರೋ ಎಮ್ ಬೈಟ್ ಅಂತ ಮಾಡಿಬಿಡಬೇಕು. ಸೊ ಆವಾಗ ನಿಮಗೆ ಸ್ಟೋರೇಜ್ ಆಗ್ತಾ ಹೋಗುತ್ತೆ ಮೊಬೈಲಲ್ಲಿ. ಸೊ ಇದೇ ಥರ ಸ್ಟೋರೇಜ್ಗಳನ್ನ ಬೇರೆ ಯಾವುದೂ ಯೂಸ್ ಮಾಡ್ದೇ ಸೊ ಆ್ಯಪನ್ನು ಒತ್ತಿ ಇಟ್ಕೊಂಡ್ಬಿಟ್ಟು
ಆ್ಯಪ್ ಇನ್ಫೋ ಅಂತ ಕೊಡ್ತಿದೆ ನೋಡಿ. ಆ ಆ್ಯಪ್ ಇನ್ಫೋ
ಒತ್ತಿ ಇಟ್ಕೊಂಡ್ಬಿಟ್ರೆ ಆ ಆ್ಯಪ್ ಓಪನ್ ಆಗುತ್ತೆ, ಸ್ಟೋರೇಜಿಗೆ ಹೋಗೋದು, ಡೈರೆಕ್ಟಾಗಿ ಕ್ಯಾಶ್ ಮೆಮೊರಿನ ಕ್ಲಿಯರ್ ಮಾಡಿಬಿಡೋದು.
ಈ ರೀತಿಯ ಒಂದು ಟ್ರಿಕ್ಕನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.